ನಮಸ್ಕಾರ. L B A lesson based assessment, ಪಾಠ ಆಧಾರಿತ ಮೌಲ್ಯಾಂಕನವನ್ನು ನಡೆಸಿ ಅದರ ಅಂಕವನ್ನು ಸ್ಯಾಟ್ಸ್ನಲ್ಲಿ ತುಂಬುವುದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವ. ಮೊದಲಿಗೆ ಗೂಗಲ್ನಲ್ಲಿ ಸರ್ಚ್ ಬಾರ್ನಲ್ಲಿ SATS Karnataka L B A dot in, SATS Karnataka L B A dot in ಅನ್ನೋದನ್ನು ಟೈಪ್ ಮಾಡಿ ಸರ್ಚ್ ಕೊಡಬೇಕು. ಆಗ ಈ ಪೇಜು ಓಪನ್ ಆಗ್ತದೆ. ಅಲ್ಲಿ ಲಾಗಿನ್ ಆ್ಯಸ್ ಟೀಚರ್ ಅದಕ್ಕೆ ಕ್ಲಿಕ್ ಆಗಿರ್ತದೆ ಆಲ್ರೆಡಿ. ಅಲ್ಲಿ ನಾವು ನಮ್ಮ ಯೂಸರ್ ನೇಮನ್ನು ಟೈಪ್ ಮಾಡಬೇಕು. ಯೂಸರ್ ನೇಮ್ ಅಂದರೆ ನಮ್ಮ K G I D number, first K G I D number type ಮಾಡಿ ಸೆಂಡ್ ಒ ಟಿ ಪಿ ಅಂತೇಳಿ ಕೊಡಬೇಕು. ನಮ್ಮ ಮೊಬೈಲಿಗೆ ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ಇಲ್ಲಿ ಫಿಲ್ ಮಾಡಬೇಕು. ಫಿಲ್ ಮಾಡಿ ವೆರಿಫೈ ಒ ಟಿ ಪಿ ಅಂತೇಳಿ ಕೊಡಬೇಕು, ಕ್ಲಿಕ್ ಮಾಡಬೇಕು. ಆ ನಂತರ ಈ ಪೇಜ್ ಓಪನ್ ಆಗ್ತದೆ, ನಮ್ಮ ಲಾಗಿನ್ ಪೇಜ್ ಓಪನ್ ಆಗ್ತದೆ. ಅಲ್ಲಿ ನೋಡಿ, ಮೇಲ್ಗಡೆ ಮತ್ತು ಎಡಗಡೆ ಮೂರು ಲೈನ್ ಇದೆ, ಮೂರು ಬಾರ್ ಇದೆ. ಅದನ್ನು ಟಚ್ ಮಾಡಿದ್ರೆ ಮೂರು ಆಪ್ಷನ್ ಬರ್ತದೆ: teacher profile, lesson plan, assessment ಅಂತೇಳಿ. ಅಲ್ಲಿ ಅಸೆಸ್ಮೆಂಟನ್ನು ಕ್ಲಿಕ್ ಮಾಡಬೇಕು. First option L B A ಅದನ್ನು ಕ್ಲಿಕ್ ಮಾಡಬೇಕು. ಎಲ್ ಬಿ ಎ ಅನ್ನು ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೀಡಿಯಮ್ ಕನ್ನಡ ಆಲ್ರೆಡಿ ಇರ್ತದೆ. ನೆಕ್ಸ್ಟ್ ಕ್ಲಾಸ್, ನಾವು ಯಾವ ಕ್ಲಾಸಿನ ಮಕ್ಕಳ ಅಂಕವನ್ನು ಭರ್ತಿ ಮಾಡಬೇಕು ಆ ಕ್ಲಾಸನ್ನು ಸಿಲೆಕ್ಟ್ ಮಾಡ್ಕೊಳ್ಬೇಕು. ಉದಾಹರಣೆಗೆ ನಾಲ್ಕನೇ ತರಗತಿ. ಅದರ ನಂತರ group group language group Kannada English, higher class ಆದರೆ ಕನ್ನಡ ಇಂಗ್ಲೀಷ್ ಹಿಂದಿ. ಸಬ್ಜೆಕ್ಟು, ನಾವು ಯಾವ ಸಬ್ಜೆಕ್ಟನ್ನ ಅಂಕವನ್ನು ತುಂಬ್ತೇವೋ ಆ ಸಬ್ಜೆಕ್ಟನ್ನು ಸಿಲೆಕ್ಟ್ ಮಾಡ್ಕೊಳ್ಬೇಕು. ಅದರ ನಂತರ ಪಾಠ, ಚಾಪ್ಟರ್, ಚಾಪ್ಟರ್ ಅಂದರೆ ಪಾಠ. ಆ ತರಗತಿಯಲ್ಲಿ ಕನ್ನಡದಲ್ಲಿ ಯಾವ್ಯಾವ ಪಾಠ ಇದೆ ಅಂತೇಳಿ ಇಲ್ಲಿ ಬರ್ತದೆ. ಉದಾಹರಣೆಗೆ ನಾವು ಫಸ್ಟ್ ಕನ್ನಡಮ್ಮನ ಹರಕೆ ಈ ಪದ್ಯದ ಅಂಕವನ್ನು ತುಂಬಬೇಕು ಅಂತ ಹೇಳಿದ್ರೆ ಅದನ್ನು ಇಲ್ಲಿ ಸಿಲೆಕ್ಟ್ ಮಾಡಬೇಕು. ಮತ್ತು ಕೊನೆಯದಾಗಿ ಒಂದು ಮಾಹಿತಿ ಕೇಳ್ತದೆ, ಯೂನಿಟ್ ಟೆಸ್ಟ್ ಡೇಟ್, ಯಾವ ತಾರೀಕಿಗೆ ನಾವು ಆ ಟೆಸ್ಟನ್ನು ಮಾಡಿದ್ದೇವೆ ಅಂಥೇಳಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಕ್ಯಾಲೆಂಡರ್ ಓಪನ್ ಆಗ್ತದೆ. ಉದಾಹರಣೆಗೆ ನಾವು ಆ ಪಾಠವನ್ನು ನಾವು ಜೂನ್ದಲ್ಲಿ ಅಸೆಸ್ಮೆಂಟ್ ಮಾಡಿದ್ದೇವೆ ಹೇಳಾದರೆ ಜೂನ್ ಕ್ಯಾಲೆಂಡರ್ನ ಓಪನ್ ಮಾಡಿ ಜೂನ್ದಲ್ಲಿ ನಾವು ಯಾವಾಗ ಮಾಡಿದ್ದೇವೆ ಆ ಡೇಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದರ ನಂತರ ಸೆಟ್ ಅಂಥೇಳಿ ಕ್ಲಿಕ್ ಮಾಡಬೇಕು. ಮಾಡಿ ಇಲ್ಲಿ ನೋಡಿ, ಎರಡು ಆಪ್ಷನ್ ಇದೆ, ಸರ್ಚ್ ಒಂದು, ರೀಸೆಟ್ ಒಂದು. ಸರ್ಚ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, ಆ ನಾಲ್ಕನೇ ತರಗತಿಯಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಯಾರ್ಯಾರಿದ್ದಾರೆ, ಅವರ ಹೆಸರು ಇಲ್ಲಿ ಬರ್ತದೆ, ಅವ್ರ ಹೆಸರು ಬರ್ತದೆ. ನೆಕ್ಸ್ಟು ಮಾರ್ಕ್ಸ್ ಎಂಟ್ರಿ ಮಾಡಲಿಕ್ಕೆ ಬಾಕ್ಸ್ ಬರ್ತದೆ, ಆಮೇಲೆ ಗ್ರೇಡ್ ಬಾಕ್ಸ್ ಬರ್ತದೆ. ಇಲ್ಲಿ ನಾವು ಮಾರ್ಕ್ಸ್ ಮಾತ್ರ ಎಂಟ್ರಿ ಮಾಡಿದ್ರಾಯಿತು, ಗ್ರೇಡನ್ನು ಅದಾಗೆ ತಗೊಳ್ತದೆ. ಉದಾಹರಣೆ ನೋಡಿ, ಇಲ್ಲಿ ಐದನೇ ಕ್ಲಾಸಿಗೆ, ಒಂದರಿಂದ ಐದನೇ ಕ್ಲಾಸಿಗೆ ಹದಿನೈದು ಮಾರ್ಕ್ಸು, ಅದರಲ್ಲಿ ಹತ್ತು ಮಾರ್ಕ್ಸು ಲಿಖಿತ, ಐದು ಮಾರ್ಕ್ಸ್ ಮೌಖಿಕ. ಒಟ್ಟಾರೆ ನಾವಿಲ್ಲಿ ಹದಿನೈದು ಮಾರ್ಕ್ಸಿಗೆ ಎಷ್ಟು ಮಾರ್ಕ್ಸು ತಗೊಂಡಿದ್ದಾನೆ ಆ ಆ ಮಾರ್ಕ್ಸನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಉದಾಹರಣೆಗೆ ಹದಿನೈದಕ್ಕೆ ಹದಿನಾಲ್ಕು ತಗೊಂಡ್ರೆ ಇಲ್ಲಿ ಗ್ರೇಡ್ ಅದಾಗಿ ಬರ್ತದೆ, ಎ ಪ್ಲಸ್ ಅಂತ ಬರ್ತದೆ. ಇದೇ ರೀತಿ ನಾವು ಎಲ್ಲ ಮಕ್ಕಳ ಮಾರ್ಕ್ಸನ್ನು ಭರ್ತಿ ಮಾಡಬೇಕು. ಈ ರೀತಿ ಭರ್ತಿ ಮಾಡಾದ ನಂತರ ಕೆಳಗಡೆ ನೋಡಿ ಸೇವ್ ಅಂತಿದೆ, ಅಲ್ಲಿ ಸೇವನ್ನು ಕೇಳಬೇಕು, ಕೊಡಬೇಕು. Are you sure you want to save assessment, save ಅಂತ ಕೊಟ್ಟರೆ ಆ ಮಾರ್ಕ್ಸು ಎಂಟ್ರಿ ಆಗ್ತದೆ. ಹೀಗೆ ಈ ರೀತಿ ನಾವು ಮಕ್ಕಳ ಮಾರ್ಕ್ಸನ್ನು ಸ್ಯಾಟ್ಸ್ನಲ್ಲಿ ಅಪ್ಲೋಡ್ ಮಾಡ್ಬೋದು. ಈಗ ಇನ್ನೊಂದು ಪಾಠದ ಮಾರ್ಕ್ಸನ್ನು ಅಪ್ಲೋಡ್ ಮಾಡಬೇಕು ಅಂತ ಹೇಳಾದರೆ ಒಂದು ಸಾರಿ ಬ್ಯಾಕ್ ಹೋಗಬೇಕು ಮತ್ತು ಪುನಃ ಎಡಗಡೆ ಇರುವಂಥ ಮೂರು ಲೈನನ್ನು ಟಚ್ ಮಾಡಿ ಮತ್ತು ಅದೇ ಆಪ್ಷನ್ಗೆ ಹೋಗಿ ಹೋಗಬೇಕು. ಈ ರೀತಿ ನಾವು ಮಾರ್ಕ್ಸನ್ನು ಅಪ್ಲೋಡ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಎಲ್ಲರಿಗೂ ನಿಮಗೆಲ್ಲ ಉಪಯೋಗ ಆಗ್ತದೆ ಅಂತೇಳಿ ಭಾವಿಸ್ತೇನೆ. ನಮಸ್ಕಾರ.